ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಒಂದು Bed ಸೀಟ್ಗೆ ಅಪ್ಲಿಕೇಶನ್ ಹಾಕಿದಂಥ ವಿದ್ಯಾರ್ಥಿಗಳ ಪೈಕಿ ಈಗ ಆಲ್ಮೋಸ್ಟ್ ಎಲ್ಲ ವಿದ್ಯಾರ್ಥಿಗಳು ಕೂಡ ಮೆಜಾರಿಟಿ ಎಲ್ಲ ವಿದ್ಯಾರ್ಥಿಗಳು ಐದನೇ ಸುತ್ತಿಗೆ ವೆಯ್ಟ್ ಮಾಡ್ತಾ ಇರುವಂಥದ್ದು. ಈ ಒಂದು ಐದನೇ ಸುತ್ತಿನ ಆಪ್ಷನ್ ಎಂಟ್ರಿಗಳು ಯಾವಾಗ ನಡೆಯುತ್ತೆ, ಸೊ ಯಾವಾಗ ನಡೆಯುತ್ತೆ, ಎಲ್ಲಿ ಹೇಗೆ ನಡೆಯುತ್ತೆ, ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಯಾವ ಥರ ಮಾಡಬೇಕು ವಿದ್ಯಾರ್ಥಿಗಳು ಅಂತ ಸಾಕಷ್ಟು ಪ್ರಶ್ನೆಗಳಿರುವಂಥದ್ದು. ಯಾಕಂದರೆ ಐದನೇ ರೌಂಡನ್ನು ಆಪ್ಷನ್ ಎಂಟ್ರಿ ಹೇಗೆ ಮಾಡಬೇಕು, ಐದನೇ ರೌಂಡೇ ಲಾಸ್ಟ್ ಅಂತ ಹೇಳಿದಾರಲ್ಲ, ಸೀಟ್ ಸಿಗಬೇಕಂದ್ರೆ ಸೊ ಒಂದು ಐದನೇ ರೌಂಡಲ್ಲಿ ಯಾವ ಯಾವ ಥರ ಆಪ್ಷನ್ ಎಂಟ್ರಿ ಮಾಡಬೇಕು, ಸೊ ಆಪ್ಷನ್ ಎಂಟ್ರಿ ಯಾವಾಗಿಂದ ಶುರುವಾಗುತ್ತೆ, ಐದನೇ ರೌಂಡ್ಗೆ ಸೀಟ್ ಮೆಟ್ರಿಕ್ಸ್ ಏನಿದೆಲ್ಲ, ಸೊ ಪರಿಷ್ಕೃತ ಒಂದು ಸೀಟ್ ಮೆಟ್ರಿಕ್ಸನ್ನು ಬಿಡುಗಡೆ ಮಾಡ್ತಾರೆ, ಯಾವಾಗ ಪ್ರಕಟ ಮಾಡ್ತಾರೆ. ಈಗ ಅವರು ಬಿಟ್ಟಿರೋ ಸೀಟ್ ಮೆಟ್ರಿಕ್ಸ್ನ ಪ್ರಕಾರ ನಾಲ್ಕನೇ ರೌಂಡ್ ಆದಮೇಲೆ ಒಂದು ಸೀಟ್ ಮೆಟ್ರಿಕ್ಸ್ ಅಂತ ಪ್ರಕಟ ಮಾಡಿದರು. ಅದರ ಪ್ರಕಾರ ಎಲ್ಲ ಒಂದು ಮೆಜಾರಿಟಿ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಮೆಜಾರಿಟಿ ಸೀಟ್ಸ್ಗಳು ಫುಲ್ ಆಗಿದ್ದಾವೆ, ಝೀರೋ ಝೀರೋ ಅಂತಲೇ ತೋರಿಸ್ತಾ ಇರುವಂಥದ್ದು ಬಹುತೇಕ ಡಿಸ್ಟಿಕ್ಗಳಲ್ಲಿ. ಹೀಗಾಗಿ ವಿದ್ಯಾರ್ಥಿಗಳು ಸೊ ಇನ್ನೊಂದು ಸೀಟ್ ಮೆಟ್ರಿಕ್ಸ್ ಬರುತ್ತಾಗರೆ ಸೀಟ್ಗಳು ಉಳಿಯುತ್ತಾ, ಅದರಲ್ಲಾದ್ರೂ ಸೀಟ್ ಇರುತ್ತಾ ಅಂತ ಡೌಟ್ಸ್ಗಳನ್ನು ಕೇಳ್ತಾ ಇದ್ದಾರೆ. ಇದೆಲ್ಲದರ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ಉತ್ತರನ ಕೊಡ್ತಾ ಇರುವಂಥದ್ದು. ಹೆಚ್ಚಿಗೆ Bed ಕುರಿತು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕಾಗಿ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತಾ, I video description Insta Facebook Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ official updates information notification P D F C ಒಂದು ಸೀಟ್ ಮೆಟ್ರಿಕ್ಸ್ ಎಲ್ಲ ಅನೌನ್ಸ್ ಆದ ಸಂದರ್ಭದಲ್ಲಿ ಟೆಲಿಗ್ರಾಮಲ್ಲಿ ಬೇಗ ಅಪ್ಡೇಟನ್ನು ಕೊಡ್ತೀವಿ. ಅದಕ್ಕೆ ಅಲ್ಲಿ ಹೋಗಿ ಫಾಲೋ ಮಾಡೋದ್ರ ಮುಖಾಂತರ ಮಾಹಿತಿನ ಪಡ್ಕೋತಾ ಇರಿ ಅಂತ ಹೇಳ್ತಾ, ಸೊ ವಿದ್ಯಾರ್ಥಿಗಳಿಗೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಇನ್ಸ್ಟಾಮ್ ಲಿಂಕ್ ಕೂಡ ಇರುತ್ತೆ. ನಿಮ್ಮ ಥರ ಪ್ರಶ್ನೆ ಡೌಟ್ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಅಥವಾ ಕಾಲ್ ಮಾಡೋದ್ರ ಮುಖಾಂತರ ವಿದ್ಯಾರ್ಥಿಗಳು ತಮ್ಮ ಪ್ರಶ್ನೆಗೆ ಉತ್ತರನ ಪಡ್ಕೋಬೋದು ಅಂತ ಹೇಳ್ತಾ, ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಮರೀದಿ ಅಂತ ವಿಡಿಯೋ ಶೇರ್ ಮಾಡಿ ಆ ವಿದ್ಯಾರ್ಥಿಗಳಿಗೆ ಸೀಟನ್ನು ಪಡ್ಕೊಳ್ಳೋದಕ್ಕೆ ವಿಡಿಯೋ ಸಹಾಯ ಆಗುತ್ತೆ. ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು. ನಾವು ಮಾಡ್ತಿರುವಂಥ ಕೆಲಸ ಇಷ್ಟ ಆಗ್ತಿದೆ, ಪ್ರೋತ್ಸಾಹ ಕೊಡಬೇಕು ಅನ್ಸರೆ ಕೊಡಬಹುದು ಅಂತ ಹೇಳ್ತಾ ಇದೀಗ ವಿಡಿಯೋ ಕಡೆಗೆ ಬಂದ್ಬಿಡೋಣ ವಿದ್ಯಾರ್ಥಿಗಳೇ. ಮೊದಲನೇದಾಗಿ Bed ಫಿಫ್ತ್ ರೌಂಡ್ಗೆ ಆಪ್ಷನ್ ಎಂಟ್ರಿಗಳೇನಿದೆಯಲ್ಲ, ಇದು ಯಾವಾಗ ಶುರುವಾಗುತ್ತೆ, ಸಾಕಷ್ಟು ವಿದ್ಯಾರ್ಥಿಗಳ ಒಂದು ಪ್ರಶ್ನೆ ಆಗಿರತಕ್ಕಂಥದ್ದು. ಹಿಂದೆ ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದಲೇ ಫೆಬ್ರವರಿ ಏಳನೇ ತಾರೀಕಿನಂದು ಒಂದು ಪ್ರಕಟಣೆಯನ್ನು ಕೊಟ್ಟಿದ್ದರು. ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಿರ್ಬೋದು. ಅದರಲ್ಲಿ ವಿದ್ಯಾರ್ಥಿಗಳಿಗೆ ಪ್ರಮುಖ ಮಾಹಿತಿಯನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಸೊ ಅದರ ಪ್ರಕಾರ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ರೆ ಆಪ್ಷನ್ ಎಂಟ್ರಿ ಯಾವಾಗಿರುತ್ತೆ ಅಂತ ಹೇಳಿದ್ರೆ ಫೆಬ್ರವರಿ ಹನ್ನೆರಡನೇ ತಾರೀಕು ಹದಿಮೂರನೇ ತಾರೀಕಿನಂದು ಆಪ್ಷನ್ ಎಂಟ್ರಿ ಇರುತ್ತೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಸೊ ಯಾವೆಲ್ಲ ವಿದ್ಯಾರ್ಥಿಗಳು ಅಂದರೆ ಈಗಾಗಲೇ ಮೂಲ ದಾಖಲೆಗಳ ಪರಿಶೀಲನೆ ಆಗಿರೋ, ಅಂದರೆ ಡಾಕ್ಯುಮೆಂಟರಿ ವೆರಿಫಿಕೇಶನ್ ಆಗಿರತಕ್ಕಂಥ ವಿದ್ಯಾರ್ಥಿಗಳು, ಸೊ ಯಾವುದೇ ಲಿಸ್ಟಲ್ಲಿ ಹೆಸರು ಬಂದಿಲ್ಲ ಅಥವಾ ಸ್ಟಾರ್ ಮಾರ್ಕ್ಗಳೇ ಬರ್ತಿದೆ ಅಂದರೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿಲ್ಲ, ಡಾಕ್ಯುಮೆಂಟರಿ ವೆರಿಫಿಕೇಶನ್ ನಮ್ದಾಗಿದೆ, ಸ್ಟಾರ್ ಮಾರ್ಕ್ಗಳು ಬಂದಿದೆ ಅಥವಾ ಲಿಸ್ಟಲ್ಲಿ ಹೆಸರು ಬಂದಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು. ನಂತರದಲ್ಲಿ ಹೊಸದಾಗಿ ಪರಿಶೀಲನೆ ಮಾಡಿಸಿರುವ ವಿದ್ಯಾರ್ಥಿಗಳು, ಇವಾಗ ವೆರಿಫಿಕೇಶನ್ ಏನು ಎಲ್ಲ ವಿದ್ಯಾರ್ಥಿಗಳು ವೆರಿಫಿಕೇಶನ್ ಲಿಸ್ಟಲ್ಲಿ ಹೆಸರು ಬರೆದಿರೋರು ವೆರಿಫಿಕೇಶನ್ ಮಾಡಿಸಿ ಅಂತ ಹೇಳಿದಾರಲ್ಲ, ಸೊ ಪರ್ಸೆಂಟೇಜ್ ವಿದ್ಯಾರ್ಥಿಗಳಿಗೆ ಅರವತ್ತೊಂಬತ್ತಕ್ಕಿಂತ ಕೆಳಗಡೆ ಇರುವಂಥ ವಿದ್ಯಾರ್ಥಿಗಳಿಗೆ ಯಾವುದೇ ವೆರಿಫಿಕೇಶನ್ ಲಿಸ್ಟಲ್ಲಿ ಹೆಸರು ಬಂದಿಲ್ಲ, ಆ ವಿದ್ಯಾರ್ಥಿಗಳಿಗೆ ವೆರಿಫಿಕೇಶನ್ ಮಾಡಿಸಿ ಅಂತ ಹೇಳಿದ್ದಾರೆ. ಆ ವಿದ್ಯಾರ್ಥಿಗಳು ಕೂಡ ಪರಿಗಣಿಸ್ತೇವೆ, ಆಪ್ಷನ್ ಎಂಟ್ರಿ ಕೂಡ ಮಾಡ್ಬೋದು ಅಂತ ಹೇಳಿದ್ದಾರೆ. ಮತ್ತೆ ಸೀಟು ಹಂಚಿಕೆ ಆಗದಿರುವ ಅಭ್ಯರ್ಥಿಗಳು ಅಂತ ಮೆನ್ಷನ್ ಮಾಡಿದ್ದಾರೆ. ಸೀಟ್ ಹಂಚಿಕೆ ಯಾವ ವಿದ್ಯಾರ್ಥಿಗಳು ಸೀಟ್ ಸಿಕ್ಕಿಲ್ವಲ್ಲ, ಸ್ಟಾರ್ ಮಾರ್ಕ್ ಬಂದಿದ್ದವರೆಲ್ಲರೂ ಕೂಡ ಆಪ್ಷನ್ ಎಂಟ್ರಿನ ಮಾಡಬಹುದಾಗಿತ್ತೆ ಅಂತ ಮಾಹಿತಿನ ಕೊಟ್ಟಿರುವಂಥದ್ದು. ಇದೀಗ ವಿದ್ಯಾರ್ಥಿಗಳ ಪ್ರಶ್ನೆ ಏನಾಗಿದೆ ಅಂದರೆ, ಈಗ ಒಂದು ಫಿಫ್ತ್ ರೌಂಡ್ಗೆ ಸಂಬಂಧಪಟ್ಟಂತೆ ಸೀಟ್ ಮೆಟ್ರಿಕ್ಸ್ ಏನಿದೆಯಲ್ಲ, ಸೊ ಆಪ್ಷನ್ ಎಂಟ್ರಿ ಹೇಗೆ ಮಾಡೋದು ಅಂತ ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ಕೂಡ ಮಾಹಿತಿನ ತಿಳಿಸ್ತಾ ಇರುವಂಥದ್ದು. ಅಂದರೆ ಸ್ಕ್ರೀನ್ ಮುಖಾಂತರ ಏನು ತಿಳಿಸ್ತಾ ಇಲ್ಲ, ಮುಂದೆ ಮಾಹಿತಿನ ಕೊಡ್ತೇವೆ ನಿಮಗೆ ಆಪ್ಷನ್ ಎಂಟ್ರಿ ಸಂದರ್ಭದಲ್ಲಿ. ಬಟ್ ಈಗ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಮಾಡಬೇಕಾದ್ರೆ ಯಾವುದೇ ಡಿಸ್ಟಿಕ್ಕಲ್ಲಿ ನಿಮಗೆ ಸೀಟ್ ಸಿಕ್ಕರೂ ಕೂಡ ಹೋಗೋಕ್ಕೆ ರೆಡಿ ಇದ್ದರೆ ಮಾತ್ರ ವಿದ್ಯಾರ್ಥಿಗಳಿಗೆ ನಿಮಗೆ ಸೀಟ್ ಸಿಗೋ ಸಾಧ್ಯತೆಗಳಿರುತ್ತೆ. ಫಿಫ್ತ್ ರೌಂಡ್ಗೆ ಬಂದಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಡಿಸ್ಟಿಕ್ಗಳಲ್ಲೂ ಸೀಟ್ ಫುಲ್ ಆಗಿರುತ್ತೆ. ನಮ್ಮ ಡಿಸ್ಟಿಕ್ಕಲ್ಲಿ ನನಗೆ ಸೀಟ್ ಬೇಕು, ನನಗೆ ಇಲ್ಲಿ ಸಿಕ್ಕರೆ ಮಾತ್ರ Bed ಮಾಡ್ತೀನಿ ಅಂದರೆ ಚಾನ್ಸೇ ಇಲ್ಲ ವಿದ್ಯಾರ್ಥಿಗಳಿಗೆ ಈ ವರ್ಷ ಸೀಟ್ ಅಂತ ಹೇಳ್ಬೋದಾಗಿರುವಂಥದ್ದು. ಹೆಚ್ಚಿಗೆ ಪರ್ಸೆಂಟ್ ಇದೆ ನನಗೆ ಅಂತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಚಾನ್ಸ್ ಅಂತ ಹೇಳ್ಬೋದಾಗಿರುವಂಥದ್ದು. ಅದನ್ನು ಬಿಟ್ಟರೆ ವಿದ್ಯಾರ್ಥಿಗಳಿಗೆ ನಮ್ಮ ಡಿಸ್ಟ್ರಿಕ್ಟಲ್ಲ ಸೀಟ್ ಬೇಕು, ನಾನು ಅನ್ಕೊಂಡ್ರೆ ಕಾಲೇಜಲ್ಲಿ ಸೀಟ್ ಬೇಕು ಅಂದರೆ ಎಷ್ಟೇ ಪರ್ಸೆಂಟೇಜ್ ಇದ್ದರೂ ವಿದ್ಯಾರ್ಥಿಗಳಿಗೆ ಸೀಟ್ ಸಿಗೋ ಸಾಧ್ಯತೆಗಳು ಅಲ್ಲಿ ಸೀಟ್ ಇದ್ದರೆ ಮಾತ್ರ ಒಂದು ಲಕ್ ಮ್ಯಾಟರ್ ಆಗಬೇಕಂತ ಹೇಳ್ಬೋದಾಗಿರುವಂಥದ್ದು. ಫಿಫ್ತ್ ರೌಂಡಲ್ಲಿ ಎಲ್ಲಿ ಇಡೀ Karnataka ಪೂರ್ತಿ ನನಗೆ ಎಲ್ಲಿ ಸೀಟ್ ಸಿಕ್ಕರು ಹೋಗೋಕೆ ರೆಡಿ ಇದ್ದೀನಿ ಅಂದರೆ ವಿದ್ಯಾರ್ಥಿಗಳಿಗೆ ಹೇಳ್ತಿರುವಂಥದ್ದು ಹಾಸ್ಟೆಲು ಪಿ ಜಿನೋ ಮಾಡ್ಕೊಂಡು ನಾನು ಓದಕ್ಕೆ ರೆಡಿ ಇದ್ದೀನಿ ಅಂತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಅವಕಾಶ ಇರುತ್ತೆ ಬಿ ಎಡ್ನ ಫಿಫ್ತ್ ರೌಂಡಲ್ಲಿ ಸೀಟ್ ಸಿಗಲಿಕ್ಕೆ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇರುವಂಥದ್ದು. ಮತ್ತೆ ಮುಂದೆ ಆ ಮಾಹಿತಿನ ಕೂಡ ಕೊಡ್ತೀವಿ ಅದಕ್ಕೆ ಸಂಬಂಧಪಟ್ಟಂತೆ. ಇದೀಗ ವಿದ್ಯಾರ್ಥಿಗಳಿಗೆ ಫಿಫ್ತ್ ರೌಂಡ್ಗೆ ಇವಾಗ ಸೀಟ್ ಮ್ಯಾಟ್ರಿಕ್ಸ್ ಏನು ಪ್ರಕಟ ಮಾಡಿದ್ರೆ ಅದ್ರ ಪ್ರಕಾರ ಸೀಟ್ಸ್ ಎಲ್ಲಾಗಿದ್ರೆ ನಮಗೆ ಸೀಟ್ ಮ್ಯಾಟ್ರಿಕ್ಸ್ ಇನ್ನೊಂದು ಬಿಡುಗಡೆ ಮಾಡ್ತಾರಾಗಿದ್ರೆ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಪ್ರಶ್ನೆ ಕೇಳ್ತಿದ್ದಾರೆ. ಅದರ ಪ್ರಕಾರ ಅದರಲ್ಲಾದ್ರು ಸೀಟ್ಸ್ ಉಳಿಯುತ್ತೆ ಏನು ಅಂತ ಅಂದ್ಬಿಟ್ಟು ಹೌದು ವಿದ್ಯಾರ್ಥಿಗಳೇ, ಪ್ರಕಟಣೆಯಲ್ಲಿ ಇಲಾಖೆಯವರ ಮಾಹಿತಿನ ಕೂಡ ಕೊಟ್ಟಿದ್ದಾರೆ. ನಾಲ್ಕನೇ ಸುತ್ತಿನ ಪ್ರವೇಶ ಪತ್ರ ವಿತರಣೆ ನಂತರ ಅಂತಿಮ ಸುತ್ತಿಗಾಗಿ ಲಭ್ಯವಿರುವ ಪರಿಷ್ಕೃತ ಸೀಟುಗಳ ವಿವರವನ್ನು ಫೆಬ್ರವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗ್ತದೆ ಅಂತ ಇಲಾಖೆ ಕಡೆಯಿಂದ ಮಾಹಿತಿನ ಕೊಟ್ಟಿರುವಂಥದ್ದು. ಅದರ ಪ್ರಕಾರ ಫೆಬ್ರವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇನ್ನೊಂದು ಸೀಟ್ ಮ್ಯಾಟ್ರಿಕ್ಸ್ನ ಇಲಾಖೆ ಕಡೆಯಿಂದ ಪ್ರಕಟ ಮಾಡ್ತಾರೆ. ಅದರಲ್ಲಿ ವಿದ್ಯಾರ್ಥಿಗಳು ನೋಡ್ಕೋಬೋದಾಗಿರುತ್ತೆ. ಸೀಟ್ಸ್ಗಳು ಇನ್ನಷ್ಟು ಆ್ಯಡ್ ಆಗುವಂಥ ಸಾಧ್ಯತೆಗಳಿರುವಂಥದ್ದು. ಇಲಾಖೆಯವರಿಂದ ಏನು ಫೆಬ್ರವರಿ ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇಲಾಖಾ ವೆಬ್ಸೈಟ್ನಲ್ಲಿ ಇನ್ನೊಂದು ಫೋರ್ತ್ ರೌಂಡ್ನ ಬಳಿಕನೇ ಸೀಟ್ ಮ್ಯಾಟ್ರಿಕ್ಸನ್ನು ಕೂಡ ಪ್ರಕಟ ಮಾಡಿದ್ರು. ಸೊ ಅದನ್ನು ಕೂಡ ವಿದ್ಯಾರ್ಥಿಗಳು ವೀಕ್ಷಣೆ ಮಾಡ್ತಿರ್ತಾರೆ ಇವಾಗ. ಸೊ ಅದರ ಪ್ರಕಾರ ಆಲ್ಮೋಸ್ಟ್ ಆರ್ಟ್ಸ್ ವಿದ್ಯಾರ್ಥಿಗಳಲ್ಲಿ ಎಲ್ಲ ಒಂದು ಡಿಸ್ಟಿಕ್ಗಳಲ್ಲಿ ಸೀಟ್ಸ್ಗಳು ಫುಲ್ ಆಗಿ ಜೀರೋ ಜೀರೋ ಅಂತ ಬಂದಿದೆ. ಇದು ಯಾವ ಬೇಸ್ ಮೇಲೆ ಬಂದಿದೆ? ಸೊ ಹಾಗಾದ್ರೆ ಹನ್ನೆರಡನೇ ತಾರೀಕು ಏನು ಸೀಟ್ ಮ್ಯಾಟ್ರಿಕ್ಸ್ ಹಾಗಾದ್ರೆ ಅವ್ರು ಕೊಡ್ತೀವಿ ಅಂತ ಹೇಳಿದ್ರು, ಇದ್ರ ಬಗ್ಗೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡೋದಂತಂದರೆ ಅವರು ಫೆಬ್ರವರಿ ಆರನೇ ತಾರೀಕಿನಂದು ಪ್ರಕಟ ಮಾಡಿರ್ತಕ್ಕಂಥ, ಅಂದರೆ ಫೆಬ್ರವರಿ ಏಳನೇ ತಾರೀಕಿನಂದು ಬಿಟ್ಟಿರ್ತಕ್ಕಂಥ ಸೀಟ್ ಮ್ಯಾಟ್ರಿಕ್ಸ್ ಏನಿದೆಯಲ್ಲ ಅದರಲ್ಲಿ ವಿದ್ಯಾರ್ಥಿಗಳಿಗೆ ಫೆಬ್ರವರಿ ಆರನೇ ತಾರೀಕು ಲಿಸ್ಟ್ ಏನು ಪ್ರಕಟ ಮಾಡಿದಲ್ಲ ಆ ಲಿಸ್ಟ್ ಅನ್ವಯ ಅದರ ಪ್ರಕಾರ ವಿದ್ಯಾರ್ಥಿಗಳಿಗೆ ಒಂದು ಡಾಟಾನ ತಗೊಂಡು ಎಷ್ಟು ಸೀಟ್ಸ್ಗಳು ಯಾವ Colleges ಇದೆ, ಯಾರ್ಯಾರು ವಿದ್ಯಾರ್ಥಿಗಳಿಗೆ ಯಾವ ಕಾಲೇಜಲ್ಲಿ ಅಲರ್ಟ್ ಆಗಿಲ್ಲ ಸೀಟ್ಸ್ಗಳು, ಅದರ ಬೇಸ್ ಮೇಲೆ ಆ ಕಾಲೇಜಲ್ಲಿ ಎಷ್ಟು ಸೀಟ್ಸ್ ಇದೆ ಅದರ ಬೇಸ್ ಮೇಲೆ ಫೆಬ್ರವರಿ ಏಳನೇ ತಾರೀಕಿನಂದು ಸೀಟ್ ಮ್ಯಾಟ್ರಿಕ್ಸ್ನ ಬಿಟ್ಟಿದ್ದಾರೆ. ಫೆಬ್ರವರಿ ಹನ್ನೆರಡನೇ ತಾರೀಕು ಸೀಟ್ ಮ್ಯಾಟ್ರಿಕ್ಸ್ ಅಂತ ಏನಿದೆಯಲ್ಲ ಸೊ ಅದು ಪರಿಷ್ಕೃತ ಅಂತ ಮಾಹಿತಿನ ಮೆನ್ಷನ್ ಮಾಡಿದೆ. ಅದರಲ್ಲಿ ವಿದ್ಯಾರ್ಥಿಗಳು ನೋಡ್ಕೋಬೋದಾಗಿರುತ್ತೆ. ಅಂದರೆ ಎಂಟೈರ್ Karnataka ಪೂರ್ತಿ ಎಲ್ಲ ಒಂದು ಕಾಲೇಜ್ಗಳ ಡಾಟಾನ ತೆಗೆದುಕೊಳ್ಳೋದ್ರ ಮುಖಾಂತರ ಪ್ರೆಸೆಂಟ್ ನಾಲ್ಕು ರೌಂಡ್ಗಳಾದಮೇಲೆ ವಿದ್ಯಾರ್ಥಿಗಳು ಅಡ್ಮಿಷನ್ ಸ್ಲಿಪ್ ಎಲ್ಲ ಅದು ಅಡ್ಮಿಷನ್ಸ್ ಆದಮೇಲೆ ವಿದ್ಯಾರ್ಥಿಗಳಿಗೆ ಎಷ್ಟು ಸೀಟ್ಗಳು ಉಳ್ಕೊಂಡಿದೆ ಅಡ್ಮಿಷನ್ ಬಳಿಕ ಅಂತಕ್ಕಂಥ ಒಂದು ಡಾಟಾನ ತಗೊಂಡು ಅವರು ಫೆಬ್ರವರಿ ಹನ್ನೆರಡನೇ ತಾರೀಕಿನಂದು ಸೀಟ್ ಮ್ಯಾಟ್ರಿಕ್ಸನ್ನು ಪ್ರಕಟ ಮಾಡ್ತಾರೆ. ಅದರ ಪ್ರಕಾರ ವಿದ್ಯಾರ್ಥಿಗಳಿಗೆ ಸೀಟು ಆ್ಯಡ್ ಆಗೋ ಸ್ವಲ್ಪ ಸಾಧ್ಯತೆಗಳಿರುತ್ತೆ. ಅಂದರೆ ವಿದ್ಯಾರ್ಥಿಗಳಿಗೆ ಫೋರ್ತ್ ರೌಂಡಲ್ಲಿ ಅಡ್ಮಿಷನ್ ಆಗೋ ಏನೋ ಅವಕಾಶ ಸಿಕ್ತಂಥ ವಿದ್ಯಾರ್ಥಿಗಳೆಲ್ಲರೂ ಕೂಡ ಅಡ್ಮಿಷನ್ ಆಗಲ್ಲ. ಯಾವ್ಯಾವುದೋ ಡಿಸ್ಟಿಕಲ್ಲಿ ಯಾರು ಮಿಸ್ ಆಗಿ ಆಯ್ಕೆ ಮಾಡಿರ್ತಾರೆ, ಕೊನೆಯಲ್ಲಿ ಆಯ್ಕೆ ಮಾಡಿರ್ತಾರೆ. ಆ ವಿದ್ಯಾರ್ಥಿಗಳಿಗೆ ಆ ಕಾಲೇಜ್ ಇಷ್ಟ ಆಗಿರಲ್ಲ ಅಥವಾ ಬೇರೆ ಬೇರೆ ರೀಸನ್ಸ್ ಇರುತ್ತೆ. ಒಬ್ಬೊಬ್ಬ ವಿದ್ಯಾರ್ಥಿಗಳಿಗೆ ಫೀಸ್ ಜಾಸ್ತಿ ಇನ್ನೊಂದು ಮತ್ತೊಂದು ಅಂತ ಆ ರೀಸನ್ಸಿಂದ ವಿದ್ಯಾರ್ಥಿಗಳು ಏನು ಮಾಡಿರ್ತಾರೆ ಅಂದರೆ ಅಡ್ಮಿಷನ್ ಆಗ್ಲಿಕ್ಕೆ ಹೋಗೋದಿಲ್ಲ. ಆ ಥರ ಸೀಟ್ಸ್ಗಳು ಆ್ಯಡ್ ಆಗ್ತವೆ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಜೀರೋ ಜೀರೋ ಇರುವಂಥ ಕಡೆಗಳಲ್ಲಿ ಕೆಲವೊಂದು ಡಿಸ್ಟಿಕ್ಸ್ಗಳಲ್ಲಿ ಸೀಟ್ಸ್ಗಳು ಆ್ಯಡ್ ಆಗಬಹುದು, ಎಲ್ಲ ಡಿಸ್ಟಿಕ್ಗಳು ಆಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ಒಟ್ಟಿನಲ್ಲಿ ಫೆಬ್ರವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪರಿಷ್ಕೃತ ಸೀಟ್ ಮ್ಯಾಟ್ರಿಕ್ಸನ್ನು ಕೂಡ ಪ್ರಕಟ ಮಾಡ್ತಾರೆ. ಅದರ ಪ್ರಕಾರ ವಿದ್ಯಾರ್ಥಿಗಳಿಗೆ ಸೀಟ್ಸ್ ಇರುವಂಥ ಸಾಧ್ಯತೆ ಇದೆ. ಮೆಜಾರಿಟಿ ಅಂತ ಇರುತ್ತೆ ಅಂತ ಹೇಳಿಕ್ಕೆ ಬರೋದಿಲ್ಲ, ಬಟ್ ಸ್ವಲ್ಪ ಸಣ್ಣ ಪುಟ್ಟದಲ್ಲಿ ಒಂದು ಬೇರೆ ಆಗ್ಬೋದು ವಿದ್ಯಾರ್ಥಿಗಳಿಗೆ. ಸೊ ಇದರ ಕುರಿತು ಮುಂದಿನ ದಿನದಲ್ಲಿ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಬರ್ತಿರುತ್ತೆ. ಅದಕ್ಕೆ Kannada Veda YouTube ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.